ತಳ ಒಳಿತದ, ಕಂಚಿಂದಲ್ಲ ತಾಂಬುರದಲ್ಲ ಮಿರಿ ಮಿರಿ ಮಿಂಚುತ್ತದ. ಏನ್ ಕೊಡ ಏನು ಕೊಡ. ಆರು ಮಂದಿ ಅಕ್ಕ ತಂಗಿ ಜತ್ತಿಲ್ಲ ನೀರಿಗೋಗಿ, ಜರನಾನ ಜಾರಿ ಕೊಂದು ಸಿಗದ ಒತ್ತವ ಕಡ, ಜರನಾನ ಜಾರಿ ಕೊಂದು ಸಿಗದ ಒತ್ತವ ಕೊಡ. ಆರು ಮಂದಿ ಅಕ್ಕ ತಂಗಿ ಜತ್ತಿಲ್ಲ ನೀರಿಗೋಗಿ, ಜತ್ತಿಲ್ಲ ನೀರಿಗೋಗಿ, ಜರನಾನ ಜಾರಿ ಕೊಂದು ಸಿಗದ ಒತ್ತವ ಕೊಡ, ಜರನಾನ ಜಾರಿ ಕೊಂದು ಸಿಗದ ಒತ್ತವ ಕೊಡ. ಶಿವರಾತ್ರಿ ಜತ್ರಿ ಹೋಗಿ ಸಿದ್ಧಲಿಂಗನ ದರ್ಶಿನ, ಮೊಳ್ಳ ಬಾಜಾರದೊಳಗ ಬಾಳಗಿತ್ತವ ಕೊಡ, ಮೊಳ್ಳ ಬಾಜಾರದೊಳಗ ಬಾಳಗಿತ್ತವ ಕೊಡ. ಶಿಶುನಾಳಾದಿಯ ಶನ ತಿದ್ದಿ ಮಾಡಿದ ಕೊಡ, ಶಿಶುನಾಳಾದಿಯ ಶನ ತಿದ್ದಿ ಮಾಡಿದ ಕೊಡ.